ಎಲ್ಲರಿಗೂ ನಮಸ್ಕಾರ. ಮಂತ್ರಗಳಿಗೆ ಮೊದಲೇ ಏಕೆ ಓಂ ಉಚ್ಚಾರ? ಪ್ರಣವ ಮಂತ್ರ ಅಥವಾ ಓಂಕಾರವನ್ನ ಮೊದಲು ಹೇಳಿ ತದನಂತರ ವೇದ ಮಂತ್ರಗಳನ್ನ ಪಠಿಸೋ ಕ್ರಮ ನಮ್ಮಲ್ಲಿ ಬೆಳೆದು ಬಂದಿದೆ. ಯಾಕೆ ನಾವು ವೇದ ಮಂತ್ರಕ್ಕೆ ಮೊದಲು ಓಂಕಾರವನ್ನ ಹೇಳಬೇಕು ಅನ್ನೋದಕ್ಕೆ ತಾತ್ವಿಕ ಹಿನ್ನೆಲೆಗಳೂ ಇವೆ. ಪಾತಂಜಲಿ ಯೋಗ ಸೂತ್ರದಲ್ಲಿ ಪ್ರಣವ ಈಶ್ವರ ವಾಚ್ಯ ಅಂತ ಹೇಳಿದೆ. ಈಶ್ವರ ಲೋಕದ ಅಧಿದೈವ. ಅವನ ಇಚ್ಛೆ ಆದೇಶಗಳೆಲ್ಲವೂ ಪ್ರಣವದ ಮೂಲಕವೇ ಅಭಿವ್ಯಕ್ತವಾಗುವುದು. ಆದ್ರಿಂದ ಎಲ್ಲ ವ್ಯಕ್ತ ವಸ್ತುಗಳ ಆಂತರ್ಯವನ್ನು ತಿಳಿಯೋಕೆ ಮೊದಲು ಓಂಕಾರವನ್ನೇ ಕಾಣಬೇಕು. ಎಲ್ಲಕ್ಕೂ ಮೂಲ ಪ್ರಣವವೇ ಆಗಿರೋದ್ರಿಂದ ಅದರ ಶಕ್ತಿಯನ್ನ ಮೊದಲು ಮನವರಿಕೆ ಮಾಡಿಕೊಂಡಾಗ ಉಳಿದೆಲ್ಲ ಮಂತ್ರಗಳ ಶಕ್ತಿ ನಮಗೆ ಗೋಚರವಾಗುತ್ತೆ. ಎಲ್ಲ ಮಂತ್ರಗಳನ್ನು ತಿಳಿಯೋದು ಅಂದ್ರೆ ಅವುಗಳ ಹಿಂದಿರೋ ಪ್ರಣವದತ್ತ ಸಾಗುವುದು ಅಂತಲೇ ಅರ್ಥ. ಓಂ ಪ್ರಣವಾಕ್ಷರ ಎಲ್ಲ ವೇದ ಮಂತ್ರಗಳ ಆದಿಯೂ ಎಲ್ಲ ಮಂತ್ರಗಳ ಸಾರವೂ ಆಗಿದೆ. ದಶಮಹಾವಿದ್ಯೆಗಳಲ್ಲಿ ಉಕ್ತವಾಗಿರೋ ಶಕ್ತಿ ದೇವತೆ ತಾರ ತನ್ನಲ್ಲಿ ಎಲ್ಲ ವೇದ ಮಂತ್ರಗಳ ಸಾರವನ್ನೂ ಹೊಂದಿರೋದ್ರಿಂದ ತಂತ್ರಶಾಸ್ತ್ರಜ್ಞರು ಅವಳನ್ನ ಮಾಂತ್ರಿಕ ದೇವತೆ ಅಂತ ಉಪಾಸನೆ ಮಾಡೋದು ಉಂಟು. ಪ್ರಾಣಾಯಾಮದ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ವಾಯುಶುದ್ಧಿಗೆ ಕಾರಣೀಭೂತಳೇ ಈ ತಾರಾದೇವಿ. ಶಬ್ದ ಅಂದ್ರೆ ಮಂತ್ರವೇ. ಇವು ಮನೋಶಕ್ತಿಯನ್ನ ವೃದ್ಧಿಪಡಿಸುತ್ತವೆ. ವಿವಿಧ ಶಬ್ದಗಳು ವಿವಿಧ ಅರ್ಥಗಳು ಸೃಷ್ಟಿಗಳಿಗೆ ಕಾರಣವಾಗಿವೆ. ಓಂ ಪ್ರಣವವು ಇವೆಲ್ಲ ಅರ್ಥಗಳಿಗೆ ಸೃಷ್ಟಿಗಳಿಗೆ ಆಧಾರವೂ ಆಗಿರೋದ್ರಿಂದ ಇದನ್ನ ಮೊದಲು ಉಚ್ಚರಿಸಬೇಕು. ಮಂತ್ರೋಚ್ಚಾರಕ್ಕೆ ಮುನ್ನ ಓಂ ಅನ್ನೋದು ಮಂತ್ರಗಳಲ್ಲಿ ವ್ಯಾಪ್ತವಾಗಿರೋ ಅರ್ಥವನ್ನ ಅರಿಯೋದಕ್ಕೆ ಸಾರಥಿಯಾಗಿದೆ. ನಾದದ ಸೃಷ್ಟಿ ಶಕ್ತಿ ತತ್ವದಿಂದ ಮಾತ್ರವೇ ಸಾಧ್ಯವಾದ್ದು. ಶಕ್ತಿ ಪ್ರೇರಿಸಿದ್ರೆ ಆಗ ಮಾತ್ರವೇ ಸೃಷ್ಟಿ ಸಾಧ್ಯ. ಭಾಗವತ ಪುರಾಣದಲ್ಲಿ ಸಚ್ಚಿದಾನಂದ ವಿಭವಾತ್ ಸಕಲಾತ್ ಪರಮೇಶ್ವರಾತ್ ಆಸೀತ್ ಶಕ್ತಿತೋ ನಾದಃ ತಸ್ಮಾತ್ ಬಿಂದು ಸಮುದ್ಭವ ಅನ್ನೋ ವಿವರಣೆ ಇದೆ. ಸಚ್ಚಿದಾನಂದ ಸ್ವರೂಪನಾದ ಶಿವನಿಂದ ಶಕ್ತಿ ತತ್ವ ಉಂಟಾಗತ್ತೆ. ಇದರಿಂದಲೇ ನಾದ, ಬಿಂದು, ಬೀಜ ಅನ್ನೋ ಮೂರು ರೂಪ ರೂಪಗಳಾಗಿರೋದು. ಶಕ್ತಿ ರೂಪವಾಗಿದ್ದ ಬಿಂದು ತತ್ವ ಭೇದಗೊಂಡಾಗ ಅದ್ರಿಂದ ವಿಶೇಷಣೆ ವಿಶೇಷವೆನಿಸಿರೋ ಧ್ವನಿಯೊಂದು ಆವಿರ್ಭಾವವಾಯಿತು. ಇಂತಹ ನಾದವನ್ನೇ ನಾದೋತ್ಪತ್ತಿ ಅಂತ ಪಂಡಿತರು ಶಾಸ್ತ್ರಜ್ಞರು ಹೇಳಿದ್ದಾರೆ. ಇದನ್ನೇ ಶಬ್ದ ಬ್ರಹ್ಮ ಅಂತ ಕರೆದರು.
ವಿದ್ಯಮಾನಾತ್ ಪರಾದ್ಬಿಂದು ಅವ್ಯಕ್ತಾತ್ ಪರಪೋ ಭವತ್ ಶಬ್ದ ಬ್ರಹ್ಮೇತಿ ತಃ ಪ್ರಾಹಃ ಸರ್ವಾಗಮ ವಿಶಾರದಾಹ ಅಂತ. ಶಕ್ತಿ ಪ್ರೇರಿಸದಿದ್ದರೆ ನಾದದ ಉತ್ಪತ್ತಿಯೇ ಆಗ್ತಿರ್ಲಿಲ್ಲ. ಅದಕ್ಕಾಗಿ ನಾವು ಶಿವಶಕ್ತಿಯರ ಉಪಾಸನೆಯನ್ನ ಮಾಡೋದು. ಪ್ರಣವ ಶಿವನಿಂದ, ಈಶ್ವರನಿಂದ ವ್ಯಕ್ತವಾಗಿರೋದ್ರಿಂದ ಎಲ್ಲ ವೇದ ಮಂತ್ರಗಳಿಗೂ ಅದೇ ಮೂಲ. ವೇದ ಮಂತ್ರಗಳ ಅರ್ಥವನ್ನ ತಿಳಿಯೋದು ಅಂತ ಅಂದ್ರೆ ಓಂ ಅಥವಾ ಪ್ರಣವದ ಆ ದಾರಿಯಲ್ಲಿ ಸಾಗೋದು ಅಂತನೇ ಅರ್ಥ. ಆದ್ದರಿಂದಲೇ ಓಂಕಾರಕ್ಕೆ ಇಷ್ಟು ಮಹತ್ವ ಇರೋದು. ಅದರ ಶಕ್ತಿ ನಮಗೆ ಧನಾತ್ಮಕ ಅನುಭವವನ್ನ ಕೊಡ್ತಾ ಹೋಗುತ್ತೆ. ಆದ್ರಿಂದಲೇ ಪ್ರಣವದ ಉಚ್ಚಾರ ಬಹಳ ಮುಖ್ಯ. ಮುಂದೆ ಮತ್ತೊಂದು ವಿಷಯದ ಬಗ್ಗೆ ಅವಲೋಕನ ಮಾಡೋಣ. ನಮಸ್ಕಾರ.